ಪ್ರತಿ ವರ್ಷದಂತೆ ಈ ವರ್ಷವೂ ಮಹಿಳಾ ದಿನಾಚರಣೆ ಮತ್ತೆ ಬಂದಿದೆ. ಎಲ್ಲ ಕಡೆ ಸಭಾ ಸಮಾರಂಭಗಳು ನಡೀತಾ ಇದೆ ಮತ್ತು ಮಹಿಳಾ ಪರವಾದ ಲೇಖನಗಳನ್ನು ನಾವು ಪೇಪರ್ಗಳಲ್ಲಿ ಕಾಣುತ್ತೇವೆ. ಆದರೆ ಒಂದು ರೀತಿಯಲ್ಲಿ ನೋಡಿದರೆ ಇದು ನಮ್ಮನ್ನು ನಾವು ಎಚ್ಚರಿಸಿಕೊಳ್ಳಿಕ್ಕೆ ಮತ್ತು ಸಿಂಹಾವಲೋಕನ ಮಾಡಿಕೊಳ್ಳಿಕ್ಕೆ ಒಂದು ಒಳ್ಳೆಯ ಸಾಧನ ಅಂತ ನಾವು ಭಾವಿಸ್ತೇನೆ. ಯಾಕೆಂದರೆ ಮಹಿಳೆಯರಲ್ಲಿ ಏನೆಲ್ಲ ಸಾಧನೆಗಳಾಗಿದೆ, ಅವಳು ಯಾವ ಮಟ್ಟವನ್ನು ಮುಟ್ಟಿದ್ದಾಳೆ, ಅವಳ ಕಲಿಕೆ ಇರ್ಬೋದು, ಸ್ವಾವಲಂಬ ಉದ್ಯೋಗ ಇರ್ಬೋದು, ಸ್ವಾವಲಂಬನೆ ಇರ್ಬೋದು, ಮನೆಯಲ್ಲಿ ಅವಳ ನೆಮ್ಮದಿಯ ಬದುಕು ಇರ್ಬೋದು, ಇದರಲ್ಲೆಲ್ಲ ಏನು ವ್ಯತ್ಯಾಸ ಆಗಿದೆ, ಏನು ಬೆಳವಣಿಗೆ ಆಗಿದೆ, ಇದನ್ನು ತಿಳ್ಕೊಳ್ಳಿಕ್ಕೆ ಒಂದು ಅವಕಾಶ ಅಂತ ನಾನು ಭಾವಿಸ್ತೇನೆ. ಒಂದು ಮಹಿಳೆಯನ್ನು ನೀರಿನ ಹತ್ತಿರ ಹೋಗಲಿಕ್ಕೆ ಬಿಡದೇ ಇದ್ದರೆ ಅವಳು ಈಜು ಕಲಿಯುವುದಾದರೂ ಹೇಗೆ, ಮೀನು ಹಿಡಿಯುವುದಾದರೂ ಹೇಗೆ? ಹಾಗೆ ಶಾಲಾ ಕಾಲೇಜಿನ ಮೆಟ್ಟಲ್ನವರೆಗೆ ಅವಳನ್ನು ನಾವು ತಲುಪಿಸದಿದ್ದರೆ ಅವಳು ಬೆ ಅವಳ ಬೆಳವಣಿಗೆ ಖಂಡಿತ ಸಾಧ್ಯ ಆಗೋದಿಲ್ಲ. ಬರೀ ಕೂಲಿ ಕೆಲಸ ಮಾಡಿದ್ದ ಮಹಿಳೆಯು ಇವತ್ತು ಚಂದ್ರಯಾನಕ್ಕೆ ರಾಕೆಟ್ ಉಡಾವಣೆ ಮಾಡುವಷ್ಟು ನುರಿತವಳಾಗಿದ್ದಾಳೆ. ಹಾಗೆ ವೈದ್ಯಕೀಯ ಕ್ಷೇತ್ರದಲ್ಲಿರ್ಬೋದು, ವಿಜ್ಞಾನ ಕ್ಷೇತ್ರದಲ್ಲಿರ್ಬೋದು, ಮಿಲ್ಟ್ರಿಯಲ್ಲಿರ್ಬೋದು, ಎಲ್ಲ ಕ್ಷೇತ್ರಗಳಲ್ಲೂ ಅವಳು ದಾಪುಗಾಲನ್ನು ಹಾಕ್ತಾ ಮೇಲೆ ಬರ್ತಾ ಇದ್ದಾಳೆ. ಇದಕ್ಕೆಲ್ಲ ಮುಖ್ಯ ಕಾರಣ ಸರಸ್ವತಿಯ ಕಟಾಕ್ಷ ಅಂತ ನಾನು ಭಾವಿಸ್ತೇನೆ. ಒಮ್ಮೆ ವಿದ್ಯೆ ಬಂದರೆ ಅದ್ರ ಜೊತೆಗೆ ಲಕ್ಷ್ಮೀ ಕಟಾಕ್ಷವೂ ಬರ್ತದೆ, ಶಕ್ತಿ ಕಟಾಕ್ಷವೂ ಬರ್ತದೆ. ನಾವು ಬ ನಮ್ಮ ಹಿರಿಯರು ಬಹಳ ಹಿಂದಿನಿಂದ ಸ್ತ್ರೀ ರೂಪದಲ್ಲಿ ಸರಸ್ವತಿ, ಲಕ್ಷ್ಮಿ ಮತ್ತು ಪಾರ್ವತಿಯನ್ನು ಪೂಜೆ ಮಾಡ್ತಾ ಬಂದಿದ್ದಾರೆ. ಆದರೆ ನಾವು ಅದನ್ನು ಬರಿಯ ಪೂಜೆಯ ಅರ್ಥದಲ್ಲಿ ಭಾವಿಸದೆ ಅದರೊಳಗಿನ ಅಂತರಾರ್ಥವನ್ನು ತಿಳ್ಕೊಳ್ಬೇಕಾಗಿದೆ. ಯಾಕೆಂದರೆ ಇದರ ಅರ್ಥ ನಮ್ಮಲ್ಲಿ ಆ ಶಕ್ತಿ ಇದೆ ಅಂತ. ಹಾಗಾಗಿ ಒಮ್ಮೆ ನಾವು ಸರಸ್ವತಿಯ ಕಟಾಕ್ಷಕ್ಕೊಳಗಾದರೆ ಬಾಕಿ ಎಲ್ಲವೂ ತನ್ನಿಂದ ತಾನಾಗಿ ನಮಗೆ ಬರಲಿಕ್ಕೆ ಸಾಧ್ಯ ಇದೆ. ಸ್ವಾಮಿ ವಿವೇಕಾನಂದರು ಒಂದು ಕಡೆ ಹೇಳ್ತಾರೆ, ನೀವು ಮಹಿಳೆಯರ ಅಭಿವೃದ್ಧಿಗಲ್ಲಿ ನಿಮ್ಮ ಪಾತ್ರ ಏನೂ ಅಗತ್ಯ ಇಲ್ಲ, ಆದರೆ ನೀವೇ ಮಾಡಿದ ಅಡ್ಡಿ ಆತಂಕಗಳನ್ನು ನಿವಾರಿಸಿದರೆ ಸಾಕು. ನಾವು ಅಭಿವೃದ್ಧಿ ಮಾಡಬೇಕಾಗಿಲ್ಲ, ಆದರೆ ನಾವೇ ಅವರ ದಾರಿಗೆ ಅನೇಕ ಅಡೆತಡೆಗಳನ್ನು ಹಾಕಿದ್ದೇವೆ, ಅದನ್ನು ನಿವಾರಿಸಿದರೆ ಅಷ್ಟೇ ಸಾಕು ಅಂತ ಹೇಳುವ ಮಾತನ್ನು ಸ್ವಾಮಿ ವಿವೇಕಾನಂದರು ಹೇಳ್ತಾರೆ. ಹೀಗೆ ಅನೇಕ ಕಾರಣಗಳಿಂದ ಸಾಮಾಜಿಕವಾಗಿ ಮತ್ತು ರಾಜಕೀಯ ಕ್ಷೇತ್ರದಲ್ಲಿ ಇರ್ಬೋದು, ಅನೇಕ ಅಡೆತಡೆಗಳು ನಮ್ಮ ಮಹಿಳೆಯರನ್ನು ಕಾಡ್ತಾ ಇದೆ. ಅದನ್ನು ನಿವಾರಿಸಿದರೆ ಅವಳು ತನ್ನಷ್ಟಕ್ಕೆ ತಾನು ಬೆಳೀಲಿಕ್ಕೆ ಸಾಧ್ಯ ಇದೆ. ದೇಶದ ಅರ್ಧದಷ್ಟಿರುವ ಮಹಿಳೆಯರ ಉನ್ನತಿ ಆಗದೆ ದೇಶದ ಉನ್ನತಿ ಆಗಲಿಕ್ಕೆ ಖಂಡಿತ ಸಾಧ್ಯ ಇಲ್ಲ ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ಎಲ್ಲ ಮಹಿಳೆಯರಿಗೆ ನಾನು ಶುಭ ಕಾಮನೆಗಳನ್ನು ಹೇಳ್ತಿದ್ದೆ.
ಒಯ್ಯಯ್ಯ ಮಳೆ ತಾರ್ಲೆ ನಮ್ಮೂರ್ಗೆ ತಾರ್ಲೆ ಒಯ್ಯಯ್ಯ ಮಳೆ ತಾರ್ಲೆ ನಮ್ಮೂರ್ಗೆ ತಾರ್ಲೆ ನಮ್ಮೂರ ಮಕ್ಕಿ ತಾರ್ಲೆ ಕತ್ತಿ ಹತ್ತಿವಾದು ತಾರ್ಲೆ ನಮ್ಮೂರ ಮಕ್ಕಿ ತಾರ್ಲೆ ಕತ್ತಿ ಹತ್ತಿವಾದು ತಾರ್ಲೆ ಒಯ್ಯಯ್ಯ ಮಳೆ ನಮ್ಮೂರ್ಗೆ.
Jnanavikasa ಯೂಟ್ಯೂಬ್ ವಾಹಿನಿಯ ಸಮಸ್ತ ವೀಕ್ಷಕರಿಗೂ ನಮಸ್ಕಾರ. ವೀಕ್ಷಕರೇ, ಮಹಿಳಾ ದಿನಾಚರಣೆಯ ಶುಭ ಕಾಮನೆಗಳನ್ನ ನಿಮಗೆಲ್ಲರಿಗೂ ಸಲ್ಲಿಸುತ್ತಾ ಈ ದಿನ ಮಹಿಳಾ ದಿನಾಚರಣೆಯ ವಿಶೇಷ ಕಾರ್ಯಕ್ರಮದಲ್ಲಿ ವಿಶೇಷ ಮಹಿಳಾ ಸಾಧಕಿಯಾಗಿ ನಮ್ಮ ಜೊತೆಗಿರುವವರು ಕರ್ನಾಟಕದ ಜಾನಪದ ಕೋಗಿಲೆ ಎಂದೇ ಹೆಸರಾಗಿರುವಂತಹ, ಜಾನಪದದಲ್ಲಿ ಹಲವು ರೀತಿಯ ಕವನಗಳನ್ನ ರಚಿಸುವ ಮೂಲಕ ಕರ್ನಾಟಕದಾದ್ಯಂತ ಮನೆ ಮಾತಾಗಿರುವಂತಹ ಸುಕ್ರಿ ಬೊಮ್ಮನಗೌಡ ಅವರು ನಮ್ಮ ಜೊತೆಗಿದ್ದಾರೆ. ಅವರನ್ನ ಈ ದಿನದ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಅಮ್ಮ, ಕಾರ್ಯಕ್ರಮಕ್ಕೆ ಸ್ವಾಗತ. ಅಮ್ಮ, ಮೊದಲನೆಯದಾಗಿ ಮಹಿಳಾ ದಿನಾಚರಣೆಯ ಕಾರ್ಯಕ್ರಮದ ಬಗ್ಗೆ ಮಾತನಾಡೋದಕ್ಕಾಗಿ, ಆ ಕಾರ್ಯಕ್ರಮದಲ್ಲಿ ನಮ್ಮ ಮಹಿಳೆಯರಿಗೆ ಒಂದಷ್ಟು ಮಾತುಗಳು ನಿಮ್ಮ ಕಡೆಯಿಂದ ಬೇಕು ಅನ್ನುವ ಕಾರಣಕ್ಕಾಗಿ ನಾವಿಲ್ಲಿಗೆ ಬಂದಿದ್ದೇವೆ.
ಅಡ್ಡಿಲ್ಲ, ಒಳ್ಳೇದಾಯ್ತು.
ಆ ಅಮ್ಮ, ಮುಖ್ಯವಾಗಿ ನಾನು ನಿಮ್ಮಲ್ಲಿ ಕೇಳಬೇಕಾಗಿರೋದು, ಹೆಣ್ಣು ಮಗು ಒಂದು ಒಂದು ಜನಪದ ಕಲೆಯನ್ನ ಅಥವಾ ಯಾವುದೇ ರೀತಿಯ ಹಾಡಿರ್ಬೋದು, ಹಸೆ ಇರ್ಬೋದು, ಯಾವುದೇ ರೀತಿಯಾದಂಥ ತನ್ನ ಹಿರಿಯರು ನಡೆಸ್ಕೊಂಡು ಬಂದಂತಹ ಒಂದು ಜಾನಪದ ವಿಷಯಗಳನ್ನ ಮುಂದುವರಿಸ್ಕೊಂಡು ಹೋಗುವಂಥದ್ರ ಅಗತ್ಯ ಏನು ಅಂತ.
ಯಾಕೆಂದರೆ ಹೆಣ್ಣು ಮಕ್ಕಳು ಈಗ ನಾವು ಕಲ್ತ್ಕೊಂಡು ಮುಗಿದ್ರಾಗ್ನೆಲ್ಲ ಹೆಣ್ಣು ಮಕ್ಕಳು ಜಾನಪದ ಕಲಿಬೇಕು, ಹಾಗೆ ತಾಳೆ ಕುಣಿತ ಕುಣಿಬೇಕು, ಪಗಡೆ ಕುಣಿತ ಕುಣಿಬೇಕು, ಅದರಲ್ಲಿ ಯಶಸ್ವಿ ಆಗಬೇಕು, ಒಳ್ಳೇದಾಗಬೇಕು, ಮುಂದೆ ಹೆಸರು ಮುಟ್ಟಬೇಕು. ಹೆಣ್ಣು ಮಕ್ಕಳು ಎಲ್ಲರೂ ಕಲ್ತ್ಕೊಂಡ್ರೆ ಅದು ಒಂದು ಸೌಭಾಗ್ಯ ಅಂದೇ ತಿಳ್ಕೊಳ್ಬೇಕು.
ಮನೆಯೊಂದರಲ್ಲಿ ಹೆಣ್ಣು ಮಗು ಎಲ್ಲ ವಿಷಯಗಳನ್ನ, ಈಗ ಜನಪದ ಇರ್ಬೋದು, ಶಿಕ್ಷಣ ಇರ್ಬೋದು, ಇದನ್ನ ಕಲಿಯುವಂತ ಅವಶ್ಯಕತೆ ಏನು ಅಮ್ಮ?
ಅಮ್ಮ ಅಂದ್ರೆ ಕಲಿಬೇಕಂದ್ರೆ ನಮ್ಮ ಹಿಂದಿನಿಂದ ಮಾತು ಬಂದಲ್ಲ, ನಮ್ಮ ಹರಕ್ಕೆ ಆಗಲಿ ನೀವಾಗಲಿ, ಒಂದು ಅಡುಗೆ ಬೇಯಿಸೋದಾಗಲಿ, ಯಾರು ಒಂದು ಬರೋದಾಗಲಿ, ಒಂದು ಕೊಳ್ಳೋದಾಗಲಿ, ಅವ್ರಿಗೊಂದು ಕುರ್ಚಿ ಕೊಡೋದು, ಅವ್ರಿಗೊಂದು ನೀರು ಕೊಡೋದು, ಅವ್ರಿಗೊಂದು ಕುಳ್ಳಂಬೋದು, ಅವ್ರಿಗೊಂದು ಒಳ್ಳೇದಾಗ ಆಶ್ರಮ ಕೊಡೋದು, ಒಂದು ನಮ್ಮ ಮನೆಗೆ ಬರ್ರಿ ಕುಳಿ ಅಂದು ಎಲ್ಲ ಅದರಲ್ಲೂ ವಹಿಸ್ಕೊಬೇಕು. ಜಾನಪದ ವಹಿಸ್ಕೊಬೇಕು, ತಾಳೆ ಕುಣಿತ ವಹಿಸ್ಕೊಬೇಕು, ಪಗಡೆ ಕುಣಿತ ವಹಿಸ್ಕೊಬೇಕು, ಕಳೆ ತೆಗೆದು ಕಲಿಬೇಕು, ಚಚ್ಚಿನೋದು ಕಲಿಬೇಕು, ಕುತ್ರಿ ಬಡದು ಕಲಿಬೇಕು. ಯಾವ ವಿಷಯದಲ್ಲೂ ನಮ್ಮ ಹೆಣ್ಣು ಮಕ್ಕಳು ಕಲ್ತ್ಕೊಳ್ಬೇಕು.
ಹೆಣ್ಣು ಮಕ್ಕಳಿಗೆ ಶಿಕ್ಷಣ ಯಾಕೆ ಬೇಕು ಅಮ್ಮ?
ಯಾಕಂದರೆ ಈ ಹೆಣ್ಣು ಮಕ್ಕಳಾಗಿ ಹುಟ್ಟಿದ ಮೇಲೆ ಗಂಡು ಮಕ್ಕಳು ಈಗ ಮಾಡ್ತಿರು, ಹೆಣ್ಣು ಮಕ್ಕಳಿಗೆ ಶಿಕ್ಷಣ ಅಂದರೆ ಹೆಣ್ಣು ಮಕ್ಕಳು ಇಲ್ಲಿಂದ ಮತ್ತೊಂದು ಕಡೆ ಆದ್ರಲ್ಲಿ ಕಲಿಬೇಕಲ್ಲ, ಅದು ಮಾಡಬೇಕಲ್ಲ, ಅತ್ತೆ ಮಾವನ ಕೂಡ ನಡ್ಕೊಬೇಕಲ್ಲ. ಒಂದು ಭಾವನೆ ಇಟ್ಟಿರೋದು, ಮೈದ ನಿಂತಿರೋದು, ಅತ್ತೆ ಇರೋದು, ಮೈದ ಇರುವ, ಭಾವ ಇರುವ, ಅಕ್ಕ ಇರೋದು, ಅವ್ರ ಕೂಡ ಎಲ್ಲ ಚೆಂದಾಗಿ ನಡ್ಕೊಂಡು ತಂಗಿ ಇಂಥದ್ದು ಮಾಡಲಿಲ್ಲ ಅಂದ್ರೆ ನಾನು ಮಾಡ್ತೀಗೆ ನನ್ನ ನನ್ನ ಅರ್ಥ ಕಲ್ತ್ಕೊಳ್ಬೇಕದು.
ಅಮ್ಮ
ಹೆಣ್ಮಕ್ಕಳು ಪುಟ್ಟದಲ್ಲೇ ಇರೋದಲ್ಲ.
ಅಮ್ಮ, ಜನಪದ ಸಾಹಿತ್ಯಕ್ಕೆ ನಿಮಗೆ ಪದ್ಮಶ್ರೀ ಪ್ರಶಸ್ತಿವರೆಗೆ ಬಂದಿದೆ.
ಹೌದು
ಹಲವು ಪ್ರಶಸ್ತಿಗಳು ಈಗಾಗ್ಲೇ ನಿಮ್ಮ ಜಾನಪದದ ಒಂದು ಸಾಹಿತ್ಯದಲ್ಲಿನ ಸಾಧನೆಗೆ ಸಂದಿವೆ.
ಹೌದು,
ಹೀಗಿರುವಾಗ ನಿಮ್ಮ ಒಂದು ಆಯ್ಕೆಯ ಬಹಳ ಪ್ರೀತಿಯ ಜನಪದ ಗೀತೆಯನ್ನ ಹಾಡಬೇಕು ಹೇಳಿದ್ರೆ ನೀವು ಯಾವ ಹಾಡು ಹಾಡ್ತೀರಾ? ಒಂದೆರಡು ಸಾಲ ಹಾಡ್ಬೋದಾ?
ನಾನು ಆಡ್ತೀಗೆ. ಸ್ವಾಮಿ ಹುಟ್ಟು ಮುನ್ನೆ ಭೂಮಿ ಹುಟ್ಟು ಮುಂದೆ ಮಾದೇವರಾಯ ತಾನೇ ಮದ ಹುಟ್ಟಿನೋ, ಮಾದೇವರಾಯ ತಾನೇ ಮೊದಲೇ ಹುಟ್ಟಿ ಕಂಡೆ, ಸ್ವಾಮಿ ಭೂಮಿ ಅಲ್ಲ ಪಡೆದಾರು, ಸ್ವಾಮಿ ಭೂಮಿ ಎಲ್ಲ ಪಡೆದ ಮಾದೇವರಾಯೋ, ಅಂಜಿಗನೊಂದೇ ಹಕ್ಕಿ ಪಡೆದನೋ, ಅಂಜಿಗನೊಂದಕ್ಕೆ ಪಡೆದ ಮಾದೇವರಾಯೋ, ಮೊಟ್ಟೆ ಲಕ್ಕುದಿನವೇ ಬರಬಹುದು. ಬರ್ತಿದೆ ಹಗ್ಗ ಬರ್ತಿದೆ. ಅಂದರೆ ಮೊಟ್ಟೆ ಹೆಂಗೆ ತೊಲಗಲಿ ಅಂದಾಗ ಅರ್ಜುನ ಅಂಗೈನೆ ಅಂದ್ಮೇಲೆ ಅಂಗೈ ಮೇಲೆ ಮೊಟ್ಟೆ ಹಾಕ್ತು.
ಹಾ.
ಆಮೇಲೆ ಮತ್ತೇನಂದು ಹೇಳಿದಂದರೆ ಮಹಾದೇವರಾಯ ಕೈ ತಪ್ಪೆ ಮೊಟ್ಟೆಗೆ ಒಜ್ಜಂತ ಹೋಗ್ಲಿ ಚಾಪ ಹಾಕ್ದ.
ಹ್ಮ್ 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 ಹ್ಮ್
ಆವಾಗ ಓಡ್ಪಲ ವಾನಾಗಲಿ, ಕೆಂಪು ಫಲ ಭೂಮಿ ಆಗಲಿ, ಪರ್ಬಲ್ ಫಲ ಮರ ಮಡ್ಗೆ ಆಗಲಿ. ಅವಾಗ ಮರ ಮಡ್ಗೆಯನ್ನು ಸಿಕ್ಕನಲ್ಲ ಅರ್ಜುನಕ್ಕಿಗೆ ಜಗ್ಗೆ ಮೇಲೆ ಜಿಗ್ ಚಕ್ಕ ಮೊಟ್ಟೆ ಹಾಕೋಕೆ.
ಹ್ಮ್ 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 ಹ್ಮ್
ಮರ ಮಡಗಿದ್ರೆ ಮರ ಇದ್ರೆ ಜಿಗ್ ತಂತು ಚಾಕ್ತು ಮೊಟ್ಟೆ ಹಾಕ್ತು ಚಿಕ್ಕನೆಲ್ಲ.
ಹ್ಮ್
ಆ ಕೆಂಪು ಪರ್ನಿಂದ ಸೆಟ್ ಆಯಿತು ಮರ ಮಡಗಿ ಆಯ್ತು.
ಹ್ಮ್ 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 ಹ್ಮ್. ಆ, ಇನ್ನು ಮುಂದುವರೆದು ನೋಡುದಾದ್ರೆ ಅಜ್ಜಿ, ಪದ್ಮಶ್ರೀ ಬಂತು, ಹಲವು ಪ್ರಶಸ್ತಿ ಬಂತು ನಿಮ್ಮ ಸಾಹಿತ್ಯಕ್ಕೆ. ನಿಮ್ಗೆ ಈ ಎಲ್ಲ ಸಾಹಿತ್ಯವನ್ನ ಬರೆದಿಡ್ತಿದ್ದೀರಾ ಅಲ್ಲ, ಯಾವ ರೀತಿ ಅಥವಾ ಈ ಹಾಡುಗಳನ್ನ ಮಾಡುವಂತ ಹವ್ಯಾಸ ಯಾವಾಗಿಂದ ಬಂತು, ಯಾಕೆ ಬಂತು?
ನಮ್ಮ ತಾಯಿ ನಮ್ಮ ಅಜ್ಜಿ ಹೇಳ್ತಿದ್ದರು
ಹಾ ಹಾ.
ಆ ಸಣ್ಣ ಇರ್ಬೇಕಾದ್ರೆ. ನಾನು ಅವ್ರ ಸೀರೆ ಹಿಡ್ಕೊಂಡಿಗೆ ನಿಲ್ತಿದ್ದೆ. ಅವಾಗ ಹಾಡು ಹೇಳ್ತಿತ್ತು, ತೋಳ್ ಚಮ್ಮಂದು ಮತ್ತು ಎಲ್ಲ ಹಾಡು ಹೇಳ್ತಿದ್ರು. ಸ್ವಾಮಿ ನಂದಿದ್ದೆ, ಭೂಮಿ ಬರ್ದಿದ್ದೆ, ಪಾದ ಗುರುಗಳ ಪಾದ ಶರಣಂದ, ಮೆಟ್ಟ ನಿಂತ ಭೂಮಿ ಶರಣಂದು, ಕಟ್ಟಿದ ಲೋಕವಲಿ ಶರಣಂದು ಅದೆಲ್ಲ ಹೇಳ್ತಿತ್ತು ನಮ್ಮ ತಾಯಿಯವರು. ದೊಡ್ಡ ಚಂದ ಹೇಳ್ತಿದ್ರು. ನಾನವ ಹಾಡೆ ಹಾಡು ಹೇಳ್ತೀನಿ, ನಂಗೊಂದು ಹಾಡು ಹೇಳ್ಕೊಡು, ತಡಿ ತಂಗಿ ರಾತ್ರಿಗೆ ಹೇಳ್ಕೊಡುವೆ ಅಂತಿದ್ರು. ಅವ್ರು ಹೇಳ್ದೆ ನಾ ಕಟ್ಕೊಂಡು ಕಡೆಗೆ ಮತ್ತೆ ಬೇರೆ ಬೇರೆ ನಾವು ಮಾಡಿಸ್ಕೊಂಡು ನಾನು ಹೇಳಿ ನನ್ನ ತಲೆಯಲ್ಲಿ ಏನೋ ಬಂತಾಡು
ಈಗ ನಿಮ್ಮ ತಲೆಯಲ್ಲಿ ಬಂದಂತ ಹಾಡುಗಳನ್ನ ಬರೆದಿಡೋ ಪ್ರಯತ್ನ ಏನಾದ್ರೂ ಆಗಿದೆಯಾ?
ಮಾಡಿರು.
ಹಾ
ನಾ ಎಲ್ಲರ ನಿಂತು ಪಿ ಎಚ್ ಡಿ ಮಾಡಿದ್ದು.
ಹಾ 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 ಹಾ
ಮತ್ತು ಅಕ್ಷತ ಅಕ್ಷತ ಪೂರ ಬರೆದಿದ್ದು ನನ್ನ ಮೇಲೆ ಜ್ವಾಡದಲ್ಲಿತ್ತದು, ಅದು ಪುಸ್ತಕ ಆಗಿದ್ದು ಅದು ಬರೋದು ಯಾವ್ದು ನಾಳೆ ಪುಸ್ತಕದ
ಹಾ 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 ಹಾ
ಇಲ್ಲಿ ಹೋಗಿರ್ ಗಂಡ ಹೆಂಡ್ತಿ ನನ್ನ ನೋಡ್ತೇ ಹೋಗಿದ್ದು.
ಎಲ್ಲಿ ನಾಳೆ ಬರೋದು, ಹಾಗಾದ್ರೆ ಬರೋದು ನಾಳೆ ಕಲ್ಲ ಅಂಕಲಿಗೆ ಬರ್ತಿತ್ತು.
ಓ ಹಾ ಹಾ ಹಾ
ಅದಕ್ಕೆ ರಾಜಿ ಮಾಡಿ ಫಜೀತಿ ಮೈದು ಬೆಂಗಳೂರು ಪೂರ ತಿರ್ಗದ್ ಮಾಡ್ಕೊಂಬ ಪುಸ್ತಕ. ಸಿರಿಗಂಧ ಶಿವನ ಮುತ್ತಿದ್ದರು ಕಡೆ ಜಾನಪದ ಲೋಕಕ್ಕೆ ಬಂತು ನಾಗಿಗೌಡ್ರ ಎಲ್ಲ ಕಡೆ ತಿರುಗಿ ಮಾಡ್ಕೊಂಬ ಪುಸ್ತಕ.
ಹಾ ಹಾ ಹಾ
ಕಾರ್ಯಕ್ರಮನೂ ಮಾಡಿದ್ದೀನಿ.
ಆ, ಅಜ್ಜಿ, ಜನಪದದಲ್ಲಿ ಈಗ ನೀವೊಬ್ರು ಸಾಹಿತಿ ಏನೋ ಇದ್ದೀರಾ, ಆದ್ರೆ ಹೆಚ್ಚಿನವರಿಗೆ ಈ ಜಾನಪದ ಸಾಹಿತ್ಯಗಳ ಬಗ್ಗೆ ಆಸಕ್ತಿ ಇಲ್ಲ.
ಇಲ್ಲ ಅಟ್ಟಿಲ್ಲ,
ನಾಳೆಗೆ ನಾಳೆಗಿದು ಅಳೆದು ಹೋಗುವ ಸಂಭವ ಇದೆ. ಇದ್ರ ಬಗೆಗೆ ಏನು ಹೇಳ್ತೀರಾ?
ಅದಕ್ಕೆ ಕಲಿಸ್ಬೇಕು, ಮಾಡಬೇಕು. ಮತ್ತು ಬೆನಗ ಅಮದೊಳಿ ಪುರುಷೋತ್ತಮನ ಮಾಡ್ಯ ನಾನು ಇಲ್ಲಿ ಮಾಡಬೇಕಂತ ಇದೆ, ಯಾರೂ ತಯಾರಿಲ್ಲ.
ಜಾನಪದದ ಹಾಡುಗಳನ್ನ ನೀವು ಹಾಡುವ ರೀತಿ ಹೇಗೆ? ಅದಕ್ಕೆ ಕುಣಿತಾ ಇದೆಯಾ ಅಲ್ಲ ಹಾಡು ಮಾತ್ರನಾ ಹೇಗೆ?
ಹೌದು, ಕೊಂತ ಇತ್ತು ತಾಲ್ಯಾಕೋಕ್ಕೂ ಕೊಂತ ಇತ್ತು, ಹಾಡಿತ್ತು, ಪಗಡೆಗೂ ಕೊಂತ ಹಾಡು ಇತ್ತು. ಹಾಡು ಹಿಂಗೆ ಕೊಂತಕ್ಕೆ ಬೇರೆ,
ಹಾ ಹಾ ಹಾ.
ತಾರ್ಲೆಗೆ ಬೇರೆ,
ಈಗ ಈ ಹಾಡುಗಳನ್ನ ಯಾವ ಸಂದರ್ಭದಲ್ಲೆಲ್ಲ ಹಾಡ್ತೀರಾ ಅಂತ?
ಎಲ್ಲದರಲ್ಲೂ. ತುಳಸಿ ಪೂಜೆ ಮಾಡುವಾಗ ಹೌದು, ಮದ್ವೆಗೆ ಹೌದು, ಎಲ್ಲಾದರೂ ಒಂದು ಕಾರ್ಯಕ್ರಮಕ್ಕೆ ಹೌದು, ಎಲ್ಲೂ ಆದರೂ ಹಾಡೆ. ಈಗ ಹೋಗಿ ಈಗ ನಿಂತರು ಹಾಡೆ, ಅಂದ್ಕಡೆ ಹೋಗಿ ನಿಂತರು ಹಾಡೆ.
ಆ ಮುಂದಕ್ಕೆ ಮುಂದುವರೆದು ನಾವು ಮಾತನಾಡೋದಾದ್ರೆ ಅಮ್ಮ, ಈಗ ಮಹಿಳೆಯರಿಗೆ ಈ ನಮ್ಮ ರಾಜ್ಯದಲ್ಲಿ ಅವರಿಗೆ ಸಿಗ್ತಿರುವಂತ ಸ್ಥಾನಮಾನಗಳ ಬಗ್ಗೆ, ಅವರಿಗೆ ಸಿಗ್ತಿರುವಂತ ಎಲ್ಲ ಹಕ್ಕುಗಳಿರ್ಬೋದು, ಕರ್ತವ್ಯಗಳಿರ್ಬೋದು, ಇವುಗಳೆಲ್ಲದರ ಈಡೇರಿಕೆಯ ಬಗ್ಗೆ ನಿಮಗೆ ಏನ್ ಅನ್ಸುತ್ತೆ? ಮಹಿಳೆಯರಿಗೆ ಬೇಕಾದಷ್ಟು ಅವಕಾಶ ಇದೆಯಾ ಇವತ್ತು?
ಹೌದು, ಮಹಿಳೆಯರಿಗೆ ಬೇಕಾದ ಅವಕಾಶ ಅವರೇ ಮಾಡ್ಕೊಬೇಕು. ನಾವು ಹೇಳೋದಲ್ಲ, ಅವ್ರ ಬುದ್ಧಿಯಲ್ಲೇ ಮಾಡ್ಕೊಬೇಕು. ನಾವು ಹಿಂಗೆ ಮಾಡಬೇಕು, ನಾವು ಕಲಿಬೇಕು, ತಾಲೆ ಕೊಣಿಬೇಕು, ಪಗಡೆ ಕೊಣಿಬೇಕು, ನಮ್ಮ ಕೆಲಸ ಕಲಿಬೇಕು, ಎಲ್ಲದೂ ಕಲಿಬೇಕು, ಒಂದರಲ್ಲೇ ಅಲ್ಲ. ನಮ್ಮಲ್ಲಿ ಗದ್ದೆ ಬಿತ್ತುದಿತ್ತು, ಅದರಲ್ಲಿ ಹಾಳಿ ಮಾಡಬೇಕು, ಗೊಬ್ಬರ ಹೊರಬೇಕು, ಸಸಿ ನೆಡಬೇಕು, ಕೊಯ್ ಗದ್ದೆ ಕೊಯ್ಬೇಕು, ಅದೆಲ್ಲ ಮಾಡಿಸ್ಕೊಂಡು ಹೋಗಿದ್ರು. ಯಾರು ಅಂದರೆ ನಾಗಿಗೌಡರು.
ನಾಗೇಗೌಡರು, ಡಾಕ್ಟರ್ ಬೋರ್ಲಿಂಗ್ನವರು, ಹಾಗೆ ಮತ್ತು ಶ್ರೀಕಾಂತ ಶಿವನೇಶ ಮೂರ್ತಿ ಅವರೆಲ್ಲ ಮಾಡ್ಕೊಂಡಿಟ್ಟು ಬುಕ್ ಮಾಡ್ಕೊಂಡಿದ್ದು ನನ್ನ ಹಾಡು. ನನ್ನ ಹಾಡು ಒಂದೇ ಬಗ್ಗೆ ಅಲ್ಲ, ರೈಲ್ವೆ ಬಗ್ಗೆ ಏನು ಅನ್ನಿಸ್ತಿದ್ದು ಅಂತ ಹೇಳಿದ್ರು, ಅದು ಕೇಳಿದೆ. ಮತ್ತು ಸಮುದ್ರ ಬಗ್ಗೆ ಕೇಳಿದ್ರು. ಸಮುದ್ರ ಕುಬೀರ್ಗೆ ಮಕ್ಕಳಾಗಿದ್ದೋ ಏನು, ಕುಬೀರ ಮನುಷ್ಯನೋ ಏನು, ಅವ್ರು ಮನುಷ್ಯನೇ ಅಂದ. ಕುಬೀರನಾಗಿದ್ದರು ಮನುಷ್ಯರೇ ಅವರು. ಇಡೀ ಸುತ್ತಮುತ್ತ ಗುಡ್ಡೆ ಸಮುದ್ರ ಹೊತ್ಕೊಂಡಿರ್ಬೇಕು. ಅವ್ರಿಗೆ ಎಷ್ಟು ಜನ ಮಕ್ಕಳು ಅಂದೆ, ಏಳು ಜನ ಅಂದೆ. ಅದು ಹೇಳಿದೆ, ಏನೇನು ಕೆಲಸ ಮಾಡ್ತಿದ್ರು. ಒಬ್ಬರು ಅವ್ರ ಏಳು ಜನ ಮಕ್ಕಳಲ್ಲಿ ಒಬ್ಬರು ನೋಡ್ತಿರೋರು, ಒಬ್ಬರು ಮರಿತಿರು ಮೂರು ಬೋರ್ ಬೋರ್ ಅಂತೆ. ಮತ್ತು ಒಬ್ಬರು ಏನಂದರೆ ಓಡೋಡ್ ಬಂದು ಕಲ್ಲು ನೀರು ಬಚ್ಚಿಗೆ ಮಾಡ್ತಿರು. ಮತ್ತೊಬ್ಬರು ಏನಂದರೆ ಪ್ಯೂರ್ ಪುಣ್ಯಾಗ ಬರ್ಕೊಂಡು ಹಿಂಗೆ ಮಾಡ್ತಿರು. ಏಳು ಜನ ಮಕ್ಕಳು, ಏಳು ಜನವೂ ಕೆಲಸ ಇತ್ತು.
ಆ, ಅಜ್ಜಿ, ಮುಂದಕ್ಕೆ ನಾವು ಮಾತಾಡೋದಾದ್ರೆ ಈಗ ಹೆಣ್ಣು ಮಕ್ಕಳುಗೆ ಸಂಬಂಧಪಟ್ಟ ಹಾಗೆ ಕರ್ನಾಟಕದ ಹೆಣ್ಣು ಮಕ್ಕಳು ಬೇರೆ ಬೇರೆ ಫೀಲ್ಡ್ ಅಲ್ಲಿ ಸಾಧನೆ ಮಾಡಬೇಕು ಹೇಳಿದ್ರೆ, ಬೇರೆ ಬೇರೆ ಒಂದು ಹಂತದಲ್ಲಿ ಮಾಡಬೇಕು ಹೇಳಿದ್ರೆ ನಿಮ್ಮ ಮಾಹಿತಿ ಏನು ಅವರಿಗೆ?
ಹೌದು, ನನ್ನ ಮನಸ್ಸಿಗೆಲ್ಲ ಕರ್ನಾಟಕದಲ್ಲಿ ಕಲ್ತ್ಕೊಳ್ಬೇಕು, ಒಂದು ಶಾಲೆಗೆ ಹೋಗಬೇಕು, ರೈತ ಕಸಬು ಮಾಡಬೇಕು, ಮನೆಯಲ್ಲೂ ಕೆಲಸ ಕಲಿಬೇಕು, ತಾಲೆ ಕೊಣಿಬೇಕು, ಪಗಡೆ ಕೊಣಿಬೇಕು, ಹಾಡು ಹೇಳಬೇಕು. ಮತ್ತು ಆ ಮುಂದೆ ಕಲ್ತ್ಕೊಂಡು ಹೆಜ್ಜೆ ಇಲ್ಲೂ ತಾಲೂಕು ಮಟ್ಟದಲ್ಲಿ ಇಟ್ಕೊಂಡು ಮುಂದೆ ದಿಲ್ಲಿವರೆಗೂ ಹೋಗಬೇಕು. ಹೆಣ್ಮಕ್ಳು ಅಷ್ಟು ಸಾಧನೆ ಮಾಡಬೇಕು.
ನೀವೀಗ ಇಷ್ಟು ವರ್ಷ ಜನಪದ ಸಾಹಿತ್ಯದಲ್ಲಿ ಸಾಧನೆ ಮಾಡಿದ್ದೀರಾ, ಒಂದಷ್ಟು ಪ್ರಶಸ್ತಿಗಳು ಬಂದಿದೆ, ನಿಮ್ಮ ಬದುಕಿನ ಬಗ್ಗೆ ನಿಮಗೆ ಎಷ್ಟು ಖುಷಿ ಇದೆ ಅಜ್ಜಿ?
ಹೌದು, ನನ್ನ ನನ್ನ ಬದುಕಿನ ಬಗ್ಗೆ ಖುಷಿ ಇಲ್ಲ, ನಮಗಿವೆಲ್ಲ ಬಂದು ಖುಷಿ ಇಲ್ಲ. ನಾನು ನನಗೆ ಬೇಕಾದ್ದೇನು ಜನ. ನಿಮ್ಮೆಲ್ಲ ಬಂದರೆ, ನಿಮ್ಮೆಲ್ಲ ಅಲ್ಲಿ ಕೂತ್ರೆ, ನಿಮ್ಮೆಲ್ಲ ಮಾತಾಡ್ತಾರೆ, ಅದೇ ನಂಗೆ ಸಂತೋಷ. ಇವೆಲ್ಲ ಬಂದಿದ್ದೆ ಗೋಡೆಗೆ ನಿಂತ್ಕೊಂಡೆವು, ಅವೆಲ್ಲಿ ತೋರುವುದಿತ್ತು ಇಲ್ಲ. ನಿಮ್ಮ ಬಂದ್ರೆ ಅಷ್ಟು ಖುಷಿ, ಆನಂದ, ಸಂತೋಷ. ಜನ ಯಾವಾಗ ಸಿಕ್ಕೋರು? ಇವೆಲ್ಲ ಅಲ್ಲಿ ಗೋಡೆಗೆ ಸಿಕ್ ಸಿಕ್ಕು. ಯಾವ ಪರಿಸ್ಥಿತಿ ಬಂದು ಏನಾಗಬೇಕು? ಗೋಡೆಗೆ ಸಾಚಿಕ್ಕಿ ನಿಮ್ಮಂಥವ್ರು ಕಾಣೋದು ಭಾಳ ಹೆಚ್ಚಂದು.
ನಿಮ್ಮನ್ನು ಭೇಟಿಯಾದದ್ದು ನಮ್ಮ ಈ ಜನ್ಮದ ಪುಣ್ಯ, ನಾವು ಹೇಳ್ಕೊಳ್ಬಹುದು ನಿಮ್ಮನ್ನ ನಾವು ಭೇಟಿಯಾಗಿದ್ವಿ ನಮ್ಮ ಈ ಜನ್ಮದಲ್ಲಿ ಅನ್ನೋದು, ಅದೇ ಒಂದು ದೊಡ್ಡ ವಿಷಯ.
ಆಗಬೇಕು, ಆಗಬೇಕಲ್ಲ. ನಮ್ಮ ಇಲ್ಲಿಂದ ಹೆಗಡೆಯವ್ರಿಗೆಲ್ಲ ಗೊತ್ತಿತ್ತು ನನ್ನ ಬಗ್ಗೆ, ಬೇಕಾದ ಜನ. ಈಗ ಇವೆಲ್ಲ ಅದೆಲ್ಲ ಯಾರು ಬೇಕಾಗಿ ಮನೆಯಲ್ಲಿ ಕೂತ್ಕೊಂಡೆವು, ಬೇಕಾಗೋದು ಯಾರು? ನೀವು, ನಾವು.
ಪ್ರಶಸ್ತಿಗಳಿಗಿಂತ ಜನರೇ ಮುಖ್ಯ ಅಂತ ಹೇಳ್ತೀರ.
ಮತ್ತೆ ಈಗ ನಾಲ್ಕು ಮಂದಿ ಕೂಡ ಕೂತ್ಕೊಂಡು ಯಾವ್ದಾದ್ರು ಒಂದು ಮಾತಾಡ್ಬೇಕು, ಸಂತೋಷ.
ಆ
ಚಿಕ್ಕಿ ಬಾಡಗಿ ಕಾಯಿ ಅದೇನು ಓಡಾಡ್ಬೇಕಲ್ಲ.
ಅಜ್ಜಿ, ಮುಂದುವರೆದು ನಾನು ಕೇಳೋದಾದ್ರೆ, ಹಾಲಕ್ಕಿ ಸಮುದಾಯಕ್ಕೋಸ್ಕರ ಸಾಕಷ್ಟು ಹೋರಾಟ ಮಾಡ್ಕೊಂಡು ಬಂದಿದ್ದೀರಾ ನೀವು, ಸಮುದಾಯಕ್ಕೋಸ್ಕರ, ಪರಿಸರಕ್ಕೋಸ್ಕರ ಹೋರಾಟ ಮಾಡಿದ್ದೀರಾ.
ಹೌದು ಹೌದು,
ಎಲ್ಲ ಹೋರಾಟದ ಬಗ್ಗೆ ಏನ್ ಹೇಳ್ತೀರಾ?
ಎಲ್ಲ ಹೋರಾಟ ಖುಷಿ ಪಡುವ ಸಲುವಾಗಿ ಮಾಡಿ. ನಾನು ಕಚೆ ಸಮೇತ ಕುಡಿಸಿ ಕಚೆ ಕಚೆ ಪ್ರತಿ ಮಂದಿ ಗುಂಡು ಮಕ್ಕಳು ಕೂಡ ನಾ ಯಾವ್ದ್ರಲ್ಲೂ ಬಿಡ್ಡೇನ. ಏನು ಮಾಡಿ ಏನು ಬಿಟ್ಟೆ ಅಂತ ನಾಲ್ಕು ಹೇಳೋಕೆ ಸಾಧ್ಯಲ್ಲ, ಅಷ್ಟು ಮಾಡಿ ಸಾಕಷ್ಟು.
ಆ, ಅಜ್ಜಿ, ನೀವು ಆರಂಭದ ದಿನಗಳಲ್ಲಿ ಇಲ್ಲಿ ನಿಮ್ಮ ಯಾತ್ರೆಯನ್ನ ಆರಂಭಿಸುವಾಗ ಅಥವಾ ನಿಮ್ಮ ಜನಪದ ಸಾಹಿತ್ಯದಲ್ಲಿನ ಒಂದು ಇದಾಗ್ತಿರುವ ಸಂದರ್ಭದಲ್ಲಿ ಮಧ್ಯವರ್ಜನ ಶಿಬಿರದಲ್ಲಿ ಕೂಡ ನಿಮ್ಮ ಹೋರಾಟ ಇತ್ತು, ಯಾರು ಕೂಡ ಕುಡಿತದ ದಾಸರಾಗಬಾರ್ದು ಅನ್ನುವ ನೆಲೆಯಲ್ಲಿ.
ಹೌದು ಹೌದು, ಒಂದು ಮಾಡಿದ್ದಾನೆ, ಮೂರು ಸರಿ ಮಾಡಿದ್ದಾನೆ.
ಅದರ ಬಗ್ಗೆ ಒಂದಷ್ಟು ಮಾತಾಡಿ.
ಎಲ್ಲ ಸಣ್ಣ ಸಣ್ಣ ಮಕ್ಕಳೆಲ್ಲ ಕುಡ್ದು ಕುಡ್ದು ಸತ್ತೋದ್ರು. ನನ್ನ ಮೊಮ್ಮ ಮಗನೂ ಸತ್ತೋದ, ಸಾಕು ಮಗ, ಅದ್ರ ಗಂಡ, ಮತ್ತು ಇವ್ರ ಗಂಡಿರು ಸಣ್ಣ ಸಣ್ಣ ವಯಸ್ಸಿನವ್ರು ಸತ್ತೋದ್ರು. ಆವಾಗ ನಾನು ಒಬ್ಬ ಹುಡುಗನ ಕರೆಯದೆ, ತಮ್ಮ ಎಲ್ಲರೂ ಸಣ್ಣ ಸಣ್ಣ ವಯಸ್ಸಿನಲ್ಲಿ ಸತ್ತೋದ್ರು, ನಾಳೆ ಜನ ಎಲ್ಲಿವ್ರು, ಜನ ಬೇಕಲ್ಲ. ಒಂದು ನಾನು ಎಲ್ಲ ಬರ್ಕೊಡ್ತೀವಿ, ಎಲ್ಲ ಹೇಳ್ತೀನಿ, ಆ ಪತ್ರ ತಗೊಂಡೋಗಿ ಅವ್ರಿಗೆ ಕೊಟ್ಟು ಇಲ್ಲಿ ಮೀಟಿಂಗ್ ಮಾಡುವ, ಶರಾಯಿ ಹೋರಾಟ ಏನಿತ್ತು ಅದು ಬಿಡೋದು, ನಮಗೆ ಬೇಡ ಶರಾಯಿ ಅಂದೆ. ಅವ್ನು ಹಾಗೆ ಮಾಡ್ದ. ಮೂರು ಸರಿ ಮೀಟಿಂಗ್ ಮಾಡಿದೆ. ಶರ ಇಲ್ಲ ಅಂದೆ, ಒಂದು ಐದು ವರ್ಷ ಮೂರು ವರ್ಷ ಇಲ್ಲ, ಈಗ ಮತ್ತೆ ಕೊಡ್ತ ಕುಟ್ಟ ಬಿಂದೆ ಬಾಳ್ವೆ ಯಾಕೆ ಹಾಳು ಮಾಡುವೆ ಅಮ್ಮಂಗ, ಕುಟ್ಟ ಕುಟ್ಟ ಬಿಂದೆ ಬಾಳ್ವೆ ಯಾಕೆ ಹಾಳು ಮಾಡುವೆ, ಹುಟ್ಟ ಚರ್ಮ ಯಾಕೆ ನೀನು ಗಾಳಿ ಒಗ್ಗುವೆ, ಮಾನವನಾಗ ಮಾನವನಾಗ ಉಟ್ಕೊಂಡು ಹೆಂಡ ಕುಟ್ಕೊಂಡು ಹಾದಿ ಮೇಲೆ ಬೀಳುವುದು, ಕಳ್ಳರಂತೆ ಕದ್ದು ತಿಂದು ಕಳ್ಳ ಕೊಡುವೆ, ಕಳ್ಳರ ಮೇಲೆ ಕೈಯ ಊರೆ ರಕ್ತ ಪರಡುವೆ, ಹಂದಿ ನಾಯಿ ಅಂತೆ ನೀನು ಒಂದೇ ಚಾಯುವೆ, ದಾರಿ ಬಿಟ್ಟು ಬೈಲ ಚೇರು ಜೈಲ ನೋಡುವೆ.
ಬಾರ್ನಂತ ಶರವೆಲ್ಲ ಅಲ್ಲೇ ಬಾರ್.
ಅಮ್ಮಂಗೆ ಜೈಲ ನೋಡು ಪ್ರತಿ.
ಆದ್ರೆ ನಿಮ್ಮ ಅವತ್ತಿನ ಹೋರಾಟ ಬಹುಶಃ ಊರನ್ನ ಸ್ವಚ್ಛಗೊಳಿಸ್ತು ಅಂತ ಹೇಳ್ಬೋದು ಅಲ್ವಾ?
ಹೌದು ಹೌದು, ಯಾಕೆಂದ್ರೆ ನಾ ಈಗೊಂದು ಮಾಡಬೇಕು ಅಂದ್ರೆ ಕೇಳು ಖರೀದು ನೋಡು.
ಹೆಚ್ಚಿನವರು ಕುಡ್ತಾ ಬಿಟ್ರು ಆ ಅವಧಿಯಲ್ಲಿ. ಅಜ್ಜಿಗೀಗ ಎಂಬತ್ತೊಂಬತ್ತು ವರ್ಷ. ಸ್ವಾತಂತ್ರ್ಯ ಹೋರಾಟದ ನೆನಪೇನಾದ್ರೂ ಇದೆಯಾ? ಯಾಕಂದ್ರೆ ಅಂಕೋಲದಲ್ಲೇ ಆರಂಭ ಆಗಿದ್ದಲ್ವಾ ಸ್ವಾತಂತ್ರ್ಯ ಹೋರಾಟ ಕೂಡ ಕರ್ನಾಟಕದಲ್ಲಿ.
ಹೌದು, ಏನೇನಾಗಿದ್ದು ಏನೇನು ಬಿಟ್ಟಿದ್ದು ನಂಗೆ ಏನು ಲಕ್ಷ್ಯ ಆಯಿತು. ಹೋರಾಟ ಎಲ್ಲೆಲ್ಲಿ ಮಾಡಿ ನಾನು ನಂಗೆ ಗೊತ್ತು. ಬೆಳಗಾವಿ ಸರಿ ಹೋಗಿ ನಾವು ಹೋರಾಟಕ್ಕೆ ಇಲ್ಲ ಅಲ್ಲ, ಇಷ್ಟು ದೊಡ್ಡ ಪಕ್ಕ ನಿಂತಿರು, ಬೆತ್ತ ಹಾಕೊಂಡಿರು. ಕಡೆಗೆ ಒಂದು ಹುಡುಗಿ ನಾನು ಕೂಡಿ ಅದು ನಮ್ಮ ಮೀಸಲಾತಿ ಮುಂದಿಟ್ಟು ಮಹಿಳೆಯರ್ದು ನಿಮ್ಮ ಬೆತ್ತ ತೆಗೀರಿ ಅದು ತೆಗೆಸ್ಕೊಂಡು ಟೀಚರ್ಗೆ ಮಾತಾಡ್ತೀವಿ. ಇಲ್ಲಿ ಕಾರವಾರದವ್ರು ಬಗ್ಗೆ ಬೆಳಗಾವ್ದಲ್ಲಿ.
ಆ ಅಜ್ಜಿ, ಇನ್ನೊಂದು ಹಾಡು ಹೇಳ್ಬೋದಾ ಯಾವ್ದಾದ್ರು?
ಹೇಳ ನೀನು ಹೇಳಿ.
ಮುತ್ತಿನ ತುರುಗಾತಲು ತಡಿ ಬಾದಯ್ಯಾಡೆ ಯಾರೇ ಬಂದೆ ತೋಳ ತಡಿದಾರೋ.
ಬರತೊಳಗೆ ನಂದೆ ತಡದಾಳೋ, ಲಕ್ಕೊಳೆ ಬದೆ ತೋಳ ತಡಿದಾಳೋ.
ಯಾರೇ ಬಂದ ತೊಳಗೆ ನಂದೆ
ಅಜ್ಜಿ ಸಾಕಜ್ಜಿ, ಅಜ್ಜಿ ಸಾಕಜ್ಜಿ.
ಅಪ್ಪ ಮನೆ ತೊಳಗೆ ಏನಂದೆ ತನ್ನನು ಹಸಿವಿಗಾರ ಬೇಗಿದ್ದವು,
ತಡದಾಳೋ, ತಾಯೇ ಬಂದ ತೋಳ ತಡಿದಾಳೋ.
ಅಕ್ಕ ಬದೆ ತೋಳ ಏನಂದೆ ತಡದಾಳೋ,
ಹಸಿವಿಗಾರ ಹಾರ ಕುಡಿದು
ಹಸಿವಿಗರು ಅಣ್ಣ ತಿಂದೆ ಹೋಗೋ.
ಅಜ್ಜಿ ಜನಪದ ಸಾಹಿತ್ಯಕ್ಕೆ ಒಂದಷ್ಟು ಕೊಡುಗೆಗಳನ್ನ ಕೊಟ್ಟಿದ್ದಾರೆ.
ಅಳಕ
ಕರ್ನಾಟಕದಾದ್ಯಂತ ಬಹುಶಃ ಸುಕ್ರಜ್ಜಿ ಅನ್ನುವ ಹೆಸರು ಹೇಳಿದ ಕೂಡಲೇ ಜನಪದ ಸಾಹಿತ್ಯ ಅಂತ ಯಾರಾದ್ರೂ ಹೇಳಬಹುದಾದಂತ ವಿಷಯ.
ತೋಡ್ಸಂಬೆ ತೋಡ್ಸಂಬೆ.
ಹೌದು. ಹಾಗಿರುವಾಗ ಈಗ ನನ್ನ ಪ್ರಶ್ನೆ, ಈ ಸಾಹಿತ್ಯದ ಉಳಿವಿಗಾಗಿ ಸರ್ಕಾರ ಒಂದು ನೈಜ ಪ್ರಯತ್ನವನ್ನ ಮಾಡಿದೆ ಅನ್ನುವ ಭಾವನೆ ಅಜ್ಜಿಗಿದೆಯಾ?
ಹೌದು, ಯಾಕೆ ಬಾರ್ದು? ಇವೇ ಏನಾರು ಬಂದ ಸರಿ ಅದು ಇದು ಕೊಟ್ಟದ್ದು ಮತ್ತೆಂತ ನೆನಪ ಮಾಡೋದು? ಸರ್ಕಾರ ಏನು ನೆನಪು ಮಾಡೋದು? ಎಷ್ಟು ಜನಕ್ಕಂಗೆ ಮಾಡೋದು? ನಮಗೆ ಅವರ ಭವಾನಿಲ್ಲ.
ಆದ್ರೆ ಬಹುಶಃ ಎಷ್ಟು ಜನ ಅನ್ನೋದ್ರಲ್ಲಿ ಸುಕ್ರಜ್ಜಿ ಬರುವುದಿಲ್ಲ. ಯಾಕೆ ಹೇಳಿದ್ರೆ ಆ ಜಾನಪದ ಸಾಹಿತ್ಯಕ್ಕೆ ನೀವು ಕೊಟ್ಟಂತಹ ಕೊಡುಗೆ ಅಷ್ಟಿದೆ. ಐದು ಸಾವಿರ ಹಾಡುಗಳನ್ನ ಒಬ್ರು ತಲೆಯಲ್ಲೇ ಇಟ್ಟುಕೊಂಡು, ಹೌದು ಹೌದು, ನೆನಪಿಟ್ಟುಕೊಳ್ಳೋದು ಸುಲಭದ ಮಾತೇ ಅಲ್ಲ.
ಬೇಕಟ್ ಬೇಕಟ್ಟ ಅಲ್ಲ.
ಆ ಇವತ್ತಿಗೂ ಕೂಡ ಸುಕ್ರಜ್ಜಿಯವರ ಸಾಹಿತ್ಯ ಚಿರಸ್ಥಾಯಿಯಾಗಿ ಉಳಿದಿರುವಂತದ್ದು, ಒಂದಷ್ಟು ಜನರ ಬಾಯಿಯಿಂದ ಬಾಯಿಗೆ ಅದು ಹರಿದು ಹೋಗ್ತಿರುವಂತದ್ದು. ಒಂದಷ್ಟು ಜನ ಪಿ ಎಚ್ ಡಿಯನ್ನು ಕೂಡ ಮಾಡಿದ್ದಾರೆ ಅಜ್ಜಿ ಬರೆದಿರುವಂತಹ ಹಾಡಿನ ಮೇಲೆ. ಆ ತಮ್ಮನ್ನ ಭೇಟಿಯಾಗಿ ಈ ಒಂದು ಮಹಿಳಾ ದಿನಾಚರಣೆಯ ಸಂದರ್ಭದಲ್ಲಿ ಒಬ್ಬ ಸಾಧಕಿಯಾಗಿ, ಕರ್ನಾಟಕದ ಕೋಗಿಲೆಯಾಗಿರುವಂತಹ ತಮ್ಮನ್ನ ಭೇಟಿಯಾಗಿ ಬಹಳ ಸಂತೋಷವಾಗಿದೆ ಅಜ್ಜಿ. ತಮಗೆ ಧನ್ಯವಾದಗಳು.
ನಮಸ್ಕಾರ.
ಎಂಬತ್ತೊಂಬತ್ತರ ಹರೆಯದ ಪದ್ಮಶ್ರೀ ವಿಜೇತೆ ಸುಕ್ರಜ್ಜಿ ಅವರು ಬಹುಶಃ ಜನಪದ ಸಾಹಿತ್ಯಕ್ಕೆ ಕೊಟ್ಟ ಕೊಡುಗೆ ಅದು ವರ್ಣನಾತೀತ. ಅವರ ಸಾಹಿತ್ಯ ಬದುಕಿನ ಸಾಧನೆ, ಅದೇ ರೀತಿಯಾಗಿ ಬದುಕುವ ಜೀವನೋತ್ಸಾಹ ನಮ್ಮೆಲ್ಲರಿಗೂ ಕೂಡ ಮಾದರಿ. ಮಹಿಳಾ ದಿನಾಚರಣೆಯ ಈ ಸುಸಂದರ್ಭದಲ್ಲಿ ಇಂತಹ ಒಬ್ಬ ಸಾಹಿತ್ಯ ಪೋಷಕಿಯನ್ನ ಭೇಟಿಯಾಗಿರೋದು ನಿಜವಾಗಿಯೂ ಸಂತಸದ ವಿಷಯ. ಇನ್ನೊಬ್ಬ ಇಂತಹ ಸಾಧಕಿಯ ಜೊತೆಗೆ ನಿಮ್ಮನ್ನ ಮತ್ತೆ ಭೇಟಿಯಾಗ್ತೀವಿ. ಅಲ್ಲಿಯವರೆಗೆ ನಮಸ್ಕಾರ.
ಹೀಗೆ ಮಗ್ಗದ ಯಂತ್ರದಲ್ಲಿ ಸೀರೆ ನೇಯುತ್ತಿರುವ ಈ ಹೆಣ್ಣು ಮಗಳ ಹೆಸರು ಲಕ್ಷ್ಮಿ. ನಾಗಮಂಗಲದ ಈ ಲಕ್ಷ್ಮಿ ಅವರ ಬದುಕು ಸುಮಾರು ಹತ್ತು ವರ್ಷಗಳ ಹಿಂದೆ ಹೀಗಿರಲಿಲ್ಲ. ಮಗ್ಗದ ಘಟಕಕ್ಕೆ ಕೆಲಸಕ್ಕೆ ಹೋಗುತ್ತಿದ್ದ ಈ ದಂಪತಿ ತಮ್ಮದೇ ಮಗ್ಗ ಘಟಕವೊಂದನ್ನ ಸ್ಥಾಪಿಸಿ ಇಂದು ಒಂದಷ್ಟು ಜನರಿಗೆ ಉದ್ಯೋಗ ನೀಡುವ ಹಂತಕ್ಕೆ ಬೆಳೆದು ನಿಂತಿರುವುದು ಇವರ ದಣಿವರಿಯದ ದುಡಿಮೆಯ ಫಲ ಎಂದರೆ ತಪ್ಪಿಲ್ಲ. ಲಕ್ಷ್ಮಿ ಅವರ ಪತಿಯವರ ಪರಂಪರೆಯ ವೃತ್ತಿ ಅದು ಮಗ್ಗದ ಸೀರೆ ನೇಯ್ಗೆ. ವಿವಾಹ ನಂತರದಲ್ಲಿ ಈ ಹೆಣ್ಣು ಮಗಳು ಈ ವೃತ್ತಿಗೆ ಹೊಂದಿಕೊಂಡು ತಮ್ಮದೇ ಸ್ವಂತ ಮಗ್ಗ ಘಟಕದ ಕನಸನ್ನ ಕಂಡರು. ಆ ವೇಳೆಗೆಲ್ಲ ಆರ್ಥಿಕ ಮುಗ್ಗಟ್ಟು ಎದುರಾದಾಗ ಇವರ ಬೆಂಬಲಕ್ಕೆ ನಿಂತಿದ್ದು ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ.
ಗ್ರಾಮಾಭಿವೃದ್ಧಿ ಯೋಜನೆಗೆ ಸೇರಿದ ಮೇಲೆ ತುಂಬ ಅನುಕೂಲಗಳನ್ನು ಪಡ್ಕೊಂಡಿದ್ವಿ ಮೇಡಮ್ ನಾವು. ಆದರೆ ನಾವು ಸಂಘಕ್ಕೆ ಸೇರಿಕೊಂಡ ಮೇಲೆ ತುಂಬ ಅಭಿವೃದ್ಧಿಯನ್ನು ಪಡೆದಿದ್ದೀವಿ. ಆದರೆ ಕೆಲವು ಬೇಕಾಗಿರೋಂಥ ಅನುಕೂಲಗಳನ್ನು ನಾವು ಸಹ ಪಡ್ಕೊಂಡಿದ್ದೀವಿ. ನಮಗೆ ಏನು ಆ ಥರ ತೊಂದರೆ ಅಂಥದ್ದೇನು ಅನ್ನಿಸ್ಲಿಲ್ಲ ನಮಗೆ. ಸಂಘದಲ್ಲಿ ಹತ್ತು ಹನ್ನೆರಡು ಜನ ಮೆಂಬರ್ಸ್ ಆಗಿದ್ದೀವಿ ನಾವು. ಒಕ್ಕೂಟದಲ್ಲಿ ಅಧ್ಯಕ್ಷರು ಆಗಿದ್ದೀವಿ. ಅದೇ ರೀತಿ ಸಂಘದಲ್ಲಿ ಸದಸ್ಯರು ಪ್ರಗತಿ ಇದ್ರದ್ದು ಎಲ್ಲ ಥರದ್ರಲ್ಲೂ ನಾವು ತುಂಬ ಚೆನ್ನಾಗಿ ಅಚ್ಚುಕಟ್ಟಾಗಿ ನಡ್ಕೊಂಡು ಬರ್ತಾಯಿದ್ದೀವಿ ಮೇಡಮ್. ಇನ್ನು ಮುಂದೆ ನಮಗೆ ಲೋನು ಹತ್ತು ಸಾವಿರ ರೂಪಾಯಿ ಲೋನ್ ತೊಗೋಬೇಕಾದ್ರೆ ಬ್ಯಾಂಕುಗಳಲ್ಲಿ ತುಂಬ ಕಷ್ಟ ಇತ್ತು. ಆದರೆ ಈಗ ನಾವು ಈ ಗ್ರಾಮಾಭಿವೃದ್ಧಿ ಯೋಜನೆಗೆ ಸೇರಿಕೊಂಡ ಮೇಲೆ ಹತ್ತು ಸಾವಿರ ತಗೊಂಡಿದ್ವಿ ಮೇಡಮ್ ನಾವು ಫಸ್ಟ್ ಸ್ಟಾರ್ಟಿಂಗಲ್ಲಿ. ಸಂಘಕ್ಕೆ ಸೇರಿದ ಮೇಲೆ ಹತ್ತು ಸಾವಿರ ರೂಪಾಯಿ ಸಾಲ, ಹತ್ತು ಸಾವಿರದಿಂದ ಈಗ ಒಂದೂವರೆ ಲಕ್ಷ ಸಾಲವನ್ನು ನಾನೇ ಪಡೆದಿದ್ದೀನಿ. ನಾವು ತುಂಬ ಅದು ಒಂಥರ ಹೆಮ್ಮೆ ಅನಿಸುತ್ತೆ ನಮಗೆ, ಸಂಘದಲ್ಲಿ ಸೇರಿ ಇಷ್ಟೊಂದು ನಾವು ಸಾಲವನ್ನು ಪಡೆದಿದ್ದೀವಿ ಅಂತ ನಮಗೆ ಆ ಥರ ಅನಿಸುತ್ತೆ ಮೇಡಮ್.
ಯೋಜನೆಯ ಪ್ರಗತಿ ನಿಧಿ ಸೌಲಭ್ಯ ಪಡೆದುಕೊಂಡವರೇ ಲಕ್ಷ್ಮಿ ಎಂಬ ಸಾಧಕಿ ತನ್ನದೇ ಸ್ವಂತ ಮಗ್ಗ ಘಟಕದ ಮಾಲಕಿಯಾದರು. ಲಕ್ಷ್ಮಿ ಅವರ ಈ ಸಾಧನೆಯ ಹಿಂದೆ ಅವರನ್ನ ಸದೃಢವಾಗಿ ನಿಲ್ಲಿಸಿದ ಇನ್ನೊಂದು ಕಾರ್ಯಕ್ರಮ ಅದು Jnanavikasa. ಒಂದು ಕಾಲದಲ್ಲಿ ವೇದಿಕೆ ಏರಲು ಹೆದರುತ್ತಿದ್ದ ತಾನು ಬಲಗೊಂಡಿದ್ದು ಈ ಕಾರ್ಯಕ್ರಮದ ಮೂಲಕ ಎಂದು ಭಾವುಕರಾಗಿ ನುಡಿಯುತ್ತಾರೆ ಲಕ್ಷ್ಮಿ ಅವರು.
ಸರಿ, ಐದು ವರ್ಷ ಆಯಿತು ನಾವು ಸೇರಿಕೊಂಡು ಜ್ಞಾನ ವಿಕಾಸಕ್ಕೆ. ಅದರಲ್ಲೂ ನಮಗೆ ತುಂಬ ಉಪಯೋಗ ಇದೆ ಮೇಡಮ್. ಹೇಮಾವತಿ ಅಮ್ಮನವರ ಪರವಾಗಿ ನಮಗೆ ತುಂಬ ಕೆಲವು ನಾವು ಮನೆಯಲ್ಲೇ ಬಿಟ್ಟು ಹೊರಗಡೆ ಹೋಗಿದ್ದಕ್ಕೆ, ನಾವು ಸಂಘಕ್ಕೆ ಸೇರಿ ಹೊರಗಡೆ ಜನಗಳಲ್ಲಿ ಬೆರ್ತಿರೋದಕ್ಕೆ ನಮಗೆ ಅದರಲ್ಲೂ ಸ್ವಲ್ಪ ಮಾಹಿತಿಗಳು ಸಿಗ್ತಾ ಇರುತ್ತೆ ಮೇಡಮ್. ಐದು ವರ್ಷದಿಂದ ಒಂದು ಒಂದೊಂದು ತಿಂಗಳು ಒಂದೊಂದು ಥರ ಮಾಹಿತಿಯನ್ನು ಪಡ್ತಾ ಇದ್ದೀವಿ ನಾವು. ಒಂದು ತಿಂಗಳಲ್ಲಿ ಡಾಕ್ಟ್ರುಗಳನ್ನ ಕರೆಸಿ ಮಾಹಿತಿಯನ್ನು ಪಡ್ಕೊತೀವಿ ಸಂಘದ ಸದಸ್ಯರು. ಮತ್ತು ಇನ್ನೊಂದು ಸರಿ ಒಂದು ಶಿಕ್ಷಕರನ್ನು ಕರೆದು ಮಕ್ಕಳಿಗೆ ಮ ಶಿಕ್ಷಕರನ್ನು ಕರೆದು ಒಂದು ಸರಿ ನಾವು ಮಾಹಿತಿಯನ್ನು ಪಡಿತೀವಿ. ನರ್ಸುಗಳನ್ನು ಕರೆಸಿ ಒಂದು ಸರಿ ಮಾಹಿತಿಯನ್ನು ಪಡಿತೀವಿ. ಒಂದೊಂದು ತಿಂಗಳಲ್ಲಿ ಒಂದೊಂದು ರೀತಿಯಾಗಿ ನಾವು ಧರ್ಮಸ್ಥಳ ಸಂಘದ ಇದರಿಂದ ಮಾಡ್ಕೊತಾ ಬಂದಿದ್ವಿ ಮೇಡಮ್ ನಾವು. ಆದರೆ ನಮಗೆ ಮಿಷಿನ್ಗಳು ತಂದು ಹಾಕ್ಕೊಳ್ಳೋ ಅಷ್ಟು ನಮಗೆ ಪರಿಸ್ಥಿತಿಲಿ ನಾವು ಇರಲಿಲ್ಲ. ಆಗ ನಮ್ಮ ಮದುವೆ ಆಗಿ ಬಂದ ಹೊಸ್ತ್ರಲ್ಲಿ ನಮ್ಮ ಮನೆಯವರು ಬೇರೆ ಕಡೆ ಎಲ್ಲ ಕೆಲಸ ಮಾಡ್ತಾಯಿದ್ರು. ಆದರೆ ನಾವು ಗ್ರಾಮಾಭಿವೃದ್ಧಿಗೆ ಸೇರಿದ ಮೇಲೆ ಸಾಲವನ್ನು ತಗೊಂಡು ನಮ್ಮ ಮನೆಯವರು ನಾವು ಇದೇ ಒಂದು ಉದ್ದೇಶದಿಂದ ಸಾಲವನ್ನು ತಗೊಂಡು ಮನೆಯಲ್ಲೇ ಸ್ವಂತ ಉದ್ಯೋಗವನ್ನು ನಾವು ಆರಂಭ ಮಾಡಿದ್ವಿ ಮೇಡಮ್.
ತಮ್ಮ ಮಗ್ಗ ಘಟಕಕ್ಕೆಂದು ಕಚ್ಚಾ ವಸ್ತುಗಳನ್ನ ಸೀರೆ ವ್ಯಾಪಾರಿಗಳಿಂದ ತಂದು ಸೀರೆ ತಯಾರಿಸಿ ವಾರದ ಆದಾಯ ಗಳಿಸುವ ಇವರು ಪ್ರಗತಿ ನಿಧಿ ಸೌಲಭ್ಯವನ್ನು ಸಮರ್ಪಕ ನಿರ್ವಹಣೆಯಿಂದ ನಡೆಸಿಕೊಂಡು ಬರುತ್ತಿದ್ದು, ಹಂತ ಹಂತವಾಗಿ ತಮ್ಮ ಮಗ್ಗ ಘಟಕವನ್ನ ವಿಸ್ತರಿಸಿದ್ದಾರೆ. ಮನೆಯವರ ತುಂಬು ಸಹಕಾರದೊಡನೆ ಈ ವೃತ್ತಿ ನಡೆಸುತ್ತಿರುವ ಇವರಿಗೆ ಮಕ್ಕಳ ಶಿಕ್ಷಣ, ಮನೆಯವರ ಅನಾರೋಗ್ಯ ಕಾಲದಲ್ಲಿ ಯೋಜನೆ ಬೆಂಬಲವಾಗಿ ನಿಂತಿದೆ. ಕಳೆದ ಹದಿನೇಳು ವರ್ಷಗಳಿಂದ ಯೋಜನೆಯಲ್ಲಿ ತನ್ನನ್ನು ಸಕ್ರಿಯವಾಗಿ ತೊಡಗಿಸಿಕೊಂಡಿರುವ ಲಕ್ಷ್ಮಿ ಅವರ ಸಾಧನೆಯ ಹಾದಿ ಇತರ ಯೋಜನೆಯ ಸದಸ್ಯರಿಗೆ ಎಲ್ಲ ಕಾಲಕ್ಕೂ ಮಾದರಿ ಎನ್ನುವುದರಲ್ಲಿ ಎರಡು ಮಾತಿಲ್ಲ.